ಶ್ರೀ ಬಿಸ್ತಪ್ಪ ಗುಡಿಮನಿ ನಮ್ಮಲ್ಲಿ ನಿನ್ನೆ ನಾಲ್ಕು ಇಪ್ಪತ್ತೆಂಟಕ್ಕೆ ಬಂದು ಅಡ್ಮಿಟ್ ಆಗಿದ್ದಾರೆ. ಈ ಮೊದಲಿಗೆ ಈ ಪೇಷಂಟು ಅಂದರೆ ದಾಖಲೆಗಳ ಪ್ರಕಾರ ಎಸ್ ಡಿ ಎಮ್ ಹಾಸ್ಪಿಟ್ಲಲ್ಲಿ ದಿನಾಂಕ ಐದು ಎರಡು ಇಪ್ಪತ್ತೈದರಿಂದ ಒಂಬತ್ತು ಎರಡು ಇಪ್ಪತ್ತೈದು ಅಲ್ಲಿಂದ ಎರಡು ಗಂಟೆಗೆ ಡಿಸ್ಚಾರ್ಜ್ ಆಗಿದ್ದಾರೆ. ಡಿಸ್ಚಾರ್ಜ್ ಕ್ಲಿನಿಕಲ್ ಡಿಸ್ಚಾರ್ಜ್ ಸಮ್ರಿ ಪ್ರಕಾರ ಅಲ್ಲಿಂದ against medical advice DAMA, discharge against medical advice ಅಂತ ಇದರಲ್ಲಿ ನಮೂದಿಸಿರುತ್ತದೆ. ಈಗ ನಮ್ಮಲ್ಲಿ ಬಂದ ತಕ್ಷಣ ಪೇಷಂಟ್ನ ಇಮಿಡಿಯೇಟ್ ಸ್ಟೆಬಿಲೈಸ್ ಮಾಡಲಿಕ್ಕೆ ನಾವು ರೆಡ್ ಝೋನಲ್ಲಿ ಅಡ್ಮಿಟ್ ಮಾಡಿ patient is intubated with mechanical ventilation support under the care of Doctor Sachi Sachin Hoskatti, professor and unit chief of G unit. ಹಾಂ, ಅವರೆಲ್ಲ ಪೇಷಂಟನ್ನು ನೋಡಿ ಈಗ ಇಂಟುಬೇಟ್ ಮಾಡಿ ಮೆಕ್ಯಾನಿಕಲ್ ವೆಂಟಿಲೇಷನ್ನು ಮತ್ತು ಪೇಷಂಟಿಗೆ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ಎಮ್ ಐ ಸಿ ಯುದಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅಂದರೆ ಅವರಿಗೆ ಈಗ ಹೇಳ್ತಲ್ಲ de decompensated chronic liver disease, portal hypertension, ಆಮೇಲೆ ಹೆಮಟಮೆಸಿಸ್ ಅಂದರೆ ಬ್ಲೀಡಿಂಗ್, ಇದು ವಾಂತಿ, ರಕ್ತ ರಕ್ತವನ್ನು ವಾಂತಿ ಆಗೋದು, ವಾಂತಿ. ಆಮೇಲೆ ಹೆಪ್ಯಾಟಿಕ್ ಎನ್ಸೆಫಲೋಪತಿ, ಲಿವರ್ ಡ್ಯಾಮೇಜ್ ಆದಮೇಲೆ ಇವೆಲ್ಲ ಬ್ಲಡ್ ಯೂರಿಯಾ, ಕ್ರಿಯೇಟಿನಿನ್ನು ಎಲ್ಲ ಪ್ರೊಡಕ್ಟ್ಸು ಅವೆಲ್ಲ ಟಾಕ್ಸಿಕ್ ಮೆಟೀರಿಯಲ್ಸ್ ಇರ್ತವೆ. ಅವು ಬ್ರೈನಿಗೆ ಹೋಗಿ ಬ್ರೈನನ್ನು ಅದರದ್ದು ಫಂಕ್ಷನ್ ಸಪ್ರೆಸ್ ಮಾಡ್ತದೆ, ಎನ್ಸೆಫಲೋಪತಿ ಅಂತೀವಿ. ಆಮೇಲೆ ಕೋಯಾಗ್ಲೋಪತಿ, ಈಗ ಲಿವರ್ನಲ್ಲೇ ಇವು ಫ್ಯಾಕ್ಟರ್ಗಳು ಕೋಯಾಗ್ಯುಲೇಟಿವ್ ಫ್ಯಾಕ್ಟರ್ಸು ಜನ್ರೇಟ್ ಆಗ್ತಿರ್ತಾವೆ. ಒಂದು ಸಲ ಲಿವರ್ ಡ್ಯಾಮೇಜ್ ಆದಮೇಲೆ ಅದು ಎಲ್ಲ ಡಿಸ್ಟರ್ಬೆನ್ಸ್ ಆಗ್ತದೆ, ಕೋಯಾಗ್ಲೋಪತಿ ಅಂತೀವಿ. ಆಮೇಲೆ ಲೆಫ್ಟ್ ಮಲ್ಟಿ ಲೋಬರ್ ನ್ಯೂಮೋನಿಯಾ ಅಂದರೆ ಎಡಗಡೆ ಈ ಲಂಗ್ಸ್ನಲ್ಲಿ ನ್ಯೂಮೋನಿಯಾನು ಡೆವಲಪ್ ಆಗಿದೆ. ನಮಗೆ ಮಾಹಿತಿ ಬಂದ ಪ್ರಕಾರ ಆ ಥರ ಯಾರೂ ಹೇಳಿಲ್ಲ. ಯಾಕಂದರೆ ಪೇಷಂಟ್ ಬಂದ ಕೂಡಲೇ ಅವರಿಗೆ ನಾವು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡೋದ್ರಲ್ಲೇ ಇದ್ವಿ. ಮತ್ತು ಅವರು ಪೇಷಂಟ್ ಅಟೆಂಡರು ಯಾರೂ ಆ ಥರ ಬಂದು ನಮಗೆ, ಬಟ್ ಡಿಸ್ಚಾರ್ಜ್ ಕಾರ್ಡ್ನಲ್ಲಿ ನಾವು ತರಿಸಿ ನೋಡಿದಾಗ ಡಿಸ್ಚಾರ್ಜ್ ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್ ಅಂತ ಕೇಸ್ ಪೇಪರ್ನಲ್ಲಿ clinical discharge summary which is issued by the S D M Medical College DAMA ಅಂತ ಬರ್ತಾರೆ, ಡಿಸ್ಚಾರ್ಜ್ ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್.